ಎಲ್ಲದಕ್ಕೂ ರೆಡಿಯಾಗಿರಿ. ನಾವು ನಮ್ಮ ಜೀವನದಲ್ಲಿ ಪ್ರತಿ ನಿಮಿಷ, ಪ್ರತಿ ಕ್ಷಣ, ಪ್ರತಿದಿನ ನಮಗೆ ಎದುರಾಗೋ ಎಲ್ಲ ರೀತಿಯ ಸಮಸ್ಯೆಗಳನ್ನ ಫೇಸ್ ಮಾಡೋದಕ್ಕೆ, ಎದುರಿಸೋದಕ್ಕೆ ರೆಡಿಯಾಗಿರಬೇಕು, ಎಲ್ಲದಕ್ಕೂ ಸಿದ್ಧವಾಗಿರಬೇಕು. ಯಾಕೆಂದ್ರೆ ಜೀವನ ಅನ್ನೋದು ಒಂದು ರೀತಿ ಯುದ್ಧ ಇದ್ದ ಹಾಗೆ. ಯುದ್ಧ ಆದ್ಮೇಲೆ ಹೊಡೆದಾಟ, ಬಡೆದಾಟ, ಗಾಯ ಆಗೋದು, ಮಾರಣಾಂತಿಕ ಹಲ್ಲೆ ಇವೆಲ್ಲವೂ ಇದ್ದದ್ದೇ ತಾನೇ. ಸಾವು ನೋವು ಎಲ್ಲವೂ ಯುದ್ಧದಲ್ಲಿ ಅನಿವಾರ್ಯ ತಾನೇ. ಅದೇ ರೀತಿ ಸಂಕಟಗಳು, ಕಷ್ಟಗಳು, ತೊಂದರೆಗಳು ಅನ್ನೋದು ದೈಹಿಕ ಮತ್ತು ಮಾನಸಿಕವಾಗಿ ಈ ಎರಡೂ ವಿಧದಲ್ಲಿ ನಮಗೆ ನಮ್ಮ ಜೀವನ ಅನ್ನೋ ಯುದ್ಧದಲ್ಲಿ ಎದುರಾಗ್ತಾ ಇರ್ತವೆ. ನಮ್ಮ ಜೀವನದಲ್ಲಿ ನಮಗೆ ಎದುರಾಗೋ ಪ್ರತಿಯೊಂದು ಅಡೆತಡೆಗಳನ್ನು ಸಹ ನಿವಾರಿಸುವುದಕ್ಕೆ, ಕಷ್ಟಗಳನ್ನ ಎದುರಿಸುವುದಕ್ಕೆ, ನೋವುಗಳನ್ನ ಸಹಿಸಿಕೊಳ್ಳುವುದಕ್ಕೆ, ಅವಮಾನಗಳನ್ನ ತಡೆದುಕೊಳ್ಳುವುದಕ್ಕೆ ಹಾಗೂ ಸೋಲುಗಳನ್ನ ಮೆಟ್ಟಿ ನಿಲ್ಲುವುದಕ್ಕೆ, ಹೀಗೆ ಎಲ್ಲದಕ್ಕೂ ಕೂಡ ನಾವು ರೆಡಿಯಾಗಿರ್ಬೇಕು. ಅದೇ ರೀತಿ ಏನೇ ಬರಲಿ ನಾವು ಅದೆಲ್ಲವನ್ನು ಫೇಸ್ ಮಾಡುವುದಕ್ಕೆ ಸದಾ ಸಿದ್ಧರಾಗಿರ್ಬೇಕು. ಯಾಕಂತೀರಾ? ಬದುಕಿರುವಷ್ಟು ದಿನ ನೆಮ್ಮದಿಯಿಂದ ಬದುಕಬೇಕಲ್ಲ. ಅದಕ್ಕೆ ಹುಟ್ಟಿದಾಗ ತಂದೆ ತಾಯಿಗಳನ್ನ ಕಳೆದುಕೊಳ್ಳೋ ಪರಿಸ್ಥಿತಿ ಬರಬಹುದು. ಹುಟ್ಟಿದ ಮೇಲೆ ಬಂಧು ಬಳಗವನ್ನ ಕಳೆದುಕೊಳ್ಳೋ ಪರಿಸ್ಥಿತಿ ಬರಬಹುದು. ಬೆಳಿಬೇಕಾದ್ರೆ ಅಣ್ಣ ತಮ್ಮ, ಅಕ್ಕ ತಂಗಿಯರನ್ನ ಕಳೆದುಕೊಳ್ಳೋ ಪರಿಸ್ಥಿತಿ ಬರಬಹುದು. ಓದಬೇಕಾದ್ರೆ ಸ್ನೇಹಿತರನ್ನ ಕಳೆದುಕೊಳ್ಳೋ ಪರಿಸ್ಥಿತಿ ಬರಬಹುದು. ಕೆಲಸ ಮಾಡಬೇಕಾದ್ರೆ ಜೊತೆಯಲ್ಲಿ ಕೆಲಸ ಮಾಡೋ ಸಹೋದ್ಯೋಗಿಗಳನ್ನ ಕಳೆದುಕೊಳ್ಳೋ ಪರಿಸ್ಥಿತಿ ಬರಬಹುದು. ಮದುವೆಯಾದ್ಮೇಲೆ ಗಂಡ ಹೆಂಡತಿಯನ್ನ ಕಳೆದುಕೊಳ್ಳೋ ಪರಿಸ್ಥಿತಿ ಬರಬಹುದು. ಹೆಂಡತಿ ಗಂಡನನ್ನ ಕಳೆದುಕೊಳ್ಳುವ ಪರಿಸ್ಥಿತಿ ಬರಬಹುದು. ಗಂಡ ಹೆಂಡತಿ ಇಬ್ಬರೂ ಕೂಡ ತಮ್ಮ ಹೆತ್ತ ಮಕ್ಕಳನ್ನೇ ಕಳೆದುಕೊಳ್ಳುವ ಪರಿಸ್ಥಿತಿ ಬರಬಹುದು. ಜೀವನದಲ್ಲಿ ಆರ್ಥಿಕ ಸಮಸ್ಯೆ ಉಂಟಾಗಿ ಜೀವನ ಸಾಗಿಸೋಕೆ ಆಗದೆ ಜೀವನ ನಡೆಸೋದೇ ತುಂಬಾ ಕಷ್ಟಪಡೋ ಪರಿಸ್ಥಿತಿ ಬರಬಹುದು. ಜೀವನದಲ್ಲಿ ಸಾಲ ಮಾಡಬೇಕಾದ ಪರಿಸ್ಥಿತಿ ಬರಬಹುದು. ಮಾಡಿದ ಸಾಲವನ್ನ ತೀರಿಸುವುದಕ್ಕೆ ಆಗದೆ ಆತ್ಮಹತ್ಯೆ ಮಾಡಿಕೊಳ್ಳುವ ಪರಿಸ್ಥಿತಿ ಬರಬಹುದು. ಸಾಲ ಮಾಡಿ ಹೊಸ ವ್ಯಾಪಾರವನ್ನ ಶುರು ಮಾಡಿ ವ್ಯಾಪಾರದಲ್ಲಿ ಕೈ ಸುಟ್ಟುಕೊಂಡು ನಷ್ಟ ಅನುಭವಿಸೋ ಪರಿಸ್ಥಿತಿ ಬರಬಹುದು. ತಮ್ಮ ಸ್ವಂತ ಮಕ್ಕಳಿಂದಲೇ ಮಾನಸಿಕ ಹಿಂಸೆಗೆ ಗುರಿಯಾಗಿ ಜೀವನವೇ ಬೇಡ ಅನ್ನೋ ಪರಿಸ್ಥಿತಿ ಬರಬಹುದು. ಅಕ್ಕಪಕ್ಕದವರಿಂದ, ಅಣ್ಣ ತಮ್ಮಂದಿರಿಂದ, ಅಕ್ಕ ತಂಗಿಯರಿಂದ, ಕೆಲವೊಮ್ಮೆ ಹೆತ್ತ ತಂದೆ ತಾಯಿಗಳಿಂದ ಹಾಗೂ ಹೆತ್ತ ಮಕ್ಕಳಿಂದಲೇ ಮೋಸ, ವಂಚನೆ, ಮಾನಸಿಕ ಹಿಂಸೆ ಹಾಗೂ ದ್ರೋಹಗಳು ಉಂಟಾಗುವ ಸಂದರ್ಭಗಳು ಬರಬಹುದು. ಅದೇ ರೀತಿ ನಾವು ಯಾರನ್ನ ನಮ್ಮ ಜೀವನದಲ್ಲಿ ತುಂಬಾ ನಂಬಿರ್ತೀವೋ ಅಂಥವರೇ ನಮಗೆ ನಂಬಿಕೆ ದ್ರೋಹವನ್ನ ಮಾಡುವ ಮೂಲಕ, ನಮ್ಮ ಬೆನ್ನಿಗೆ ಚೂರಿ ಹಾಕುವ ಮೂಲಕ ನಮಗೆ ಮೋಸವನ್ನೇ ಮಾಡುವ ಪರಿಸ್ಥಿತಿಗಳು ಹಾಗೂ ಕೆಟ್ಟ ಸಂದರ್ಭಗಳು ಬರಬಹುದು. ನಾವು ಕೆಲಸ ಮಾಡುವಂತ ಸಂಸ್ಥೆಗಳಿಂದ ಹಾಗೂ ಆ ಸಂಸ್ಥೆಯ ಕೆಲವು ಕೆಟ್ಟ ಅಯೋಗ್ಯ ವ್ಯಕ್ತಿಗಳಿಂದ ನಮಗೆ ಮಾನಸಿಕ ಒತ್ತಡ ಹಾಗೂ ಮಾನಸಿಕ ಹಿಂಸೆಗಳು ಎದುರಾಗುವ ಪರಿಸ್ಥಿತಿ ಬರಬಹುದು.
ನಾವು ಕೆಲಸ ಮಾಡೋ ಸ್ಥಳಗಳಲ್ಲಿ ಕೆಲವೊಮ್ಮೆ ನಮ್ಮ ಪ್ರಾಮಾಣಿಕತೆಗೆ ಬೆಲೆ ಇಲ್ಲದೆ ಪ್ರಾಮಾಣಿಕತೆಗೋಸ್ಕರ ನಾವು ಅನೇಕ ಕಷ್ಟಗಳನ್ನ, ನೋವುಗಳನ್ನ, ಸಂಕಟಗಳನ್ನ, ಅವಮಾನಗಳನ್ನ ಹಾಗೂ ಆಪತ್ತುಗಳನ್ನ ಎದುರಿಸಬೇಕಾದ ಸಂದರ್ಭಗಳು ಬರಬಹುದು. ಹೀಗೆ ನಮ್ಮ ಜೀವನದಲ್ಲಿ ನಮಗೆ ನಮ್ಮದೇ ಆದಂತಹ ವ್ಯಾಪ್ತಿಯಲ್ಲಿ ಅನೇಕ ಕಷ್ಟಗಳು ಎದುರಾಗ್ತವೆ. ಆ ಕಷ್ಟಗಳೆಲ್ಲ ಹೆದರಿ ಜೀವನದ ಮೇಲೆ ಅಸಹ್ಯ ಉಂಟಾಗುವ ಸಂದರ್ಭಗಳು ನಮಗೆ ಎದುರಾಗ್ತವೆ. ಅಂತ ಸಂದರ್ಭಗಳಲ್ಲಿ ನಾವು ನಮ್ಮ ಹಣೆಬರವನ್ನ ಬೈಕೊಂಡು ತಿರುಗಬಾರ್ದು. ಯಾಕಪ್ಪ ಆ ದೇವರು ನನಗೆ ಇಷ್ಟೊಂದು ಕಷ್ಟಗಳನ್ನ ಕೊಡ್ತಾನೆ ಅಂತ ಮನೆಯಲ್ಲಿರೋ ದೇವರ ಫೋಟೋಗಳನ್ನ ಕಿತ್ತು ಆಚೆಗೆ ಬಿಸಾಕುವುದು, ಮರದ ಕೆಳಗೆ ಬಿಸಾಕುವುದು, ಬೀದಿಯಲ್ಲಿ ಬಿಸಾಕುವುದು ಮಾಡಬಾರ್ದು. ನನ್ನ ಈ ಕಷ್ಟಗಳಿಗೆಲ್ಲ ಆ ದೇವರೇ ಕಾರಣ ಅಂತ ದೇವಸ್ಥಾನಗಳಿಗೆ ಹೋಗದೆ, ದೇವರಿಗೆ ಕೈ ಮುಗಿದೆ, ದೇವರನ್ನ ನಂಬೋದನ್ನ ಬಿಡುವ ಮೂರ್ಖತನದ ಹಂತಕ್ಕೆ ನಾವು ಹೋಗ್ಬಾರ್ದು. ಒಂದು ಮಾತನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಎಲ್ಲ ಚೆನ್ನಾಗಿದ್ರೆ ಅದನ್ನ ಜೀವನ ಅಂತ ದೇವರಾನೇ ಕರೆಯಲ್ಲ ಕಣ್ರಿ. ಜೀವನ ಅಂದ್ರೇನೆ ಹಾಗೆ, ಎಲ್ಲ ನಾವು ಅಂದುಕೊಂಡಂತೆಯೇ ನಡೆಯೋ ಹಾಗಿದ್ರೆ ಈ ಜಗತ್ತಿನಲ್ಲಿ ಇನ್ನೂ ಏನೇನ್ ಆಗ್ಬಿಟ್ಟಿರೋದೋ ಏನೋ. ಜೀವನವನ್ನ ಅದು ಬಂದಂತೆ ನಾವು ಸ್ವೀಕರಿಸಬೇಕಾದಾಗ ಮಾತ್ರ ನಾವು ಇರುವಷ್ಟು ದಿನ ನೆಮ್ಮದಿಯಿಂದ ಬದುಕೋಕೆ ಸಾಧ್ಯ. ಮನುಷ್ಯರಿಗೆ ಕಷ್ಟಗಳು ಬರದೇ ಇನ್ಯಾರಿಗೆ ಬರ್ತವೆ ಹೇಳಿ? ಯಾಕೆಂದ್ರೆ ಎಲ್ಲ ಕಷ್ಟಗಳನ್ನ ಫೇಸ್ ಮಾಡೋ ಶಕ್ತಿ ಇರೋದೇ ಮನುಷ್ಯನಿಗೆ ಅಲ್ವಾ? ಅದಕ್ಕೆ ನಮ್ಮ ಜೀವನದಲ್ಲಿ ನಮಗೆ ಎದುರಾಗೋ ಎಲ್ಲ ರೀತಿಯ ಸಮಸ್ಯೆಗಳಿಗೆ ಬೇರೆ ಯಾರ್ಯಾರನ್ನೋ ನಾವು ಹೊಣೆಯಾಗಿಸುವುದನ್ನ ಬಿಟ್ಟು ಆ ಎಲ್ಲಾ ಸಮಸ್ಯೆಗಳನ್ನ ಧೈರ್ಯದಿಂದ ಎದುರಿಸಿ ಮುಂದಕ್ಕೆ ನಡೆಯೋದನ್ನ ಕಲಿಬೇಕು. ಹಾಗೆ ಮುಂದೆ ಆಗೋದ್ರ ಬಗ್ಗೆ ಆಲೋಚಿಸಬೇಕು. ನಮ್ಮ ಜೀವನದಲ್ಲಿ ಯಾವಾಗ ಏನ್ ಬೇಕಾದ್ರೂ ಆಗ್ಬಹುದು. ನಮ್ಮ ಜೀವನದಲ್ಲಿ ನಮಗೆ ಎದುರಾಗೋ ಎಲ್ಲ ರೀತಿಯ ಸಮಸ್ಯೆಗಳನ್ನ ನಾವು ಧೈರ್ಯದಿಂದ ಎದುರಿಸುವುದಕ್ಕೆ ಸದಾ ಸಿದ್ಧರಾಗಿರಬೇಕು. ಅದಕ್ಕೆ ನಾನು ಹೇಳೋದು, ಜೀವನದಲ್ಲಿ ಎಲ್ಲದಕ್ಕೂ ರೆಡಿಯಾಗಿರ್ರಿ ಅಂತ.